ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ಗೆ ಏನೋ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಇವತ್ತಿನ ವ್ಲಾಗ್ ಯಾವ ವಿಷಯದ ಬಗ್ಗೆ ಅಂದರೆ, ಆಲ್ರೆಡಿ ತಮ್ಲೈನ್ ನೋಡಿರ್ತೀರ. ನಮ್ಮ ಸೆಕೆಂಡ್ ಇಯರ್ ವೆಡ್ಡಿಂಗ್ Anniversary ಆಯಿತು. ಸೊ ಅವತ್ತು ದಿನ ಏನೆಲ್ಲ ಆಯಿತು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಮ್ಮದು ಫೆಬ್ರವರಿ 6ಕ್ಕೆ ಮದುವೆ ಆಗಿದ್ದು 2022 ಅಲ್ಲಿ. ಸೊ ಈ ವರ್ಷಕ್ಕೆ 2 ಇಯರ್ಸ್ ಕಂಪ್ಲೀಟ್ ಆಯಿತು. ಸೊ ಇವಾಗ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಲಾಸ್ಟ್ ಇಯರೆಲ್ಲ ಯೂಟ್ಯೂಬ್ ಚಾನಲ್ ಏನು ಓಪನ್ ಮಾಡ್ಕೊಂಡಿರಲಿಲ್ಲ. ಸೊ ಹಂಗಾಗಿ ಒಂದು ವ್ಲಾಗ್ ಹಾಕೋಣ, ಮಿನಿ ವ್ಲಾಗ್ ಅಂದ್ಕೊಂಡು ಸಿಂಪಲ್ಲಾಗಿ ನಾವು ಸೆಲೆಬ್ರೇಷನ್ ಮಾಡ್ಕೊಂಡ್ವಿ. ಆ್ಯಕ್ಚುಲಿ ಲೋಹಿತ್ ಅವರು ಬೆಂಗಳೂರಿಂದ ಬಂದಿದ್ದರು. ಅವ್ರಿಗೆ ಫುಲ್ ಕೆಲಸ, ಒಂದು ಸ್ವಲ್ಪನೂ ಫ್ರೀ ಇಲ್ಲ. ಸೊ ಅವರು ಅವತ್ತೆಲ್ಲ ಕೆಲಸ ಮಾಡಿದ್ದೆ ಆಯಿತು. ಆ್ಯಂಡ್ ಅದು ಬ್ಯುಸಿಲೂ ಸಹ ನಾನು ಟೆಂಪಲ್ಸ್ಗೆ ಏನಾದ್ರು ಹೋಗಿ ಬರೋಣ, ಬೇರೆ ಕಡೆ ಹೋಗೋಕ್ಕಾಗಲ್ಲ, ಅವತ್ತು ಫುಲ್ ಬ್ಯುಸಿ ಇದ್ದರು ಅವರು. ಆ್ಯಂಡ್ ಹಳೇಬೀಡು ಕಡೆ ಸೈಡಲ್ಲೆಲ್ಲ ಫುಲ್ಲು ಕನ್ಸ್ಟ್ರಕ್ಷನ್ ನಡೀತಾ ಇದೆ, ರೋಡು ಡ್ರೈನೇಜ್ದೆಲ್ಲ. ಸೊ ಹಂಗಾಗಿ ಧೂಳಲ್ವಾ, ಡಸ್ಟ್ ಇರುತ್ತೆ, ಸೊ ಹೋಗೋಕ್ಕಾಗಲ್ಲ. ಅವರು ಬ್ಯುಸಿ ಇದ್ರಲ್ಲ, ಸೊ ನಾವು ನಮ್ಮ ಮನೆ ದೇವ್ರಿಗೆ ಹೋಗ್ಬರೋಣ ಅಂತ ಅಂದ್ಕೊಂಡಿದ್ದೆ, ಹೋಗಿರಲಿಲ್ಲ. ಇವಾಗೆಲ್ಲ ಮೆಟರ್ನಿಟಿ ಫೋಟೋಶೂಟಲ್ಲಿ ಹೋಗಿದ್ದು ಅಂತ ಹೇಳಿದ್ನಲ್ಲ, ಅವಾಗ ಹೋಗಿದ್ದು, ಲಾಸ್ಟ್ ಹೋಗೋಕ್ಕಾಗಿರಲಿಲ್ಲ. ಪಾಪನ ಕರ್ಕೊಂಡು ಹೋಗೋಣ ಅಂದ್ಕೊತಿದ್ದೆ. ಆ್ಯಂಡ್ ಅಲ್ಲೆಲ್ಲ ರೋಡ್ ಸೈಡೆಲ್ಲ ಫುಲ್ ಡಸ್ಟ್ ಅಲ್ವಾ, ಸೊ ಹಂಗಾಗಿ ನನಗೂ ಇನ್ನೂ ಬೈಕಲ್ಲೆಲ್ಲ ಅಷ್ಟು ಪಾಪನ ಎತ್ಕೊಂಡು ಕರ್ಕೊಂಡೋಗಿ ಒಂದು ದಿವಸನೂ ರೂಢಿ ಇಲ್ಲ. ಸೊ ಹಂಗಾಗಿ ಬೇಡ ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ, ಇಲ್ಲೇ ನಮ್ಮೂರಲ್ಲೇ ಟೆಂಪಲ್ಸ್ಗಳಿಗೆ ಹೋಗ್ಬರೋಣ ಅಂತ ಹೇಳ್ಬಿಟ್ಟು ಅವತ್ತು ಅವರು ಫ್ರೀ ಮಾಡ್ಕೊಳ್ಳಿ ಸ್ವಲ್ಪ ಹೊತ್ತು ಅಂತ ಹೇಳಿ ಫ್ರೀ ಮಾಡಿಕೊಂಡ್ರು. ಸೊ ಒಂದು ಹಾಫ್ ಆನ್ ಅವರ್ ಅಷ್ಟೇ ಹೋಗೋಕ್ಕಾಗಿತ್ತು. ನಾನು ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಳ್ಳೋಣ, ಟೆಂಪಲ್ಸ್ ಹತ್ರ ಹೋಗಿದ್ದು ನಿಮಗೆಲ್ಲ ತಿಳಿಸ್ಕೊಳ್ಳೋಣ ಅಂತ ಅಂದ್ಕೊಳ್ತಿದ್ದೆ ಟೆಂಪಲ್ಸ್ ಬಗ್ಗೆ, ಬಟ್ ಆಗಲಿಲ್ಲ ನನಗೆ ಕ್ಲಿಪ್ಪಿಂಗ್ಸ್ ತೊಗೊಳೋದಕ್ಕೆ. ಆ್ಯಂಡ್ ಪಾಪುನೇನು ಕರ್ಕೊಂಡು ಹೋಗಿರಲಿಲ್ಲ ನಾವು, ಅವನು ಅವಾಗಿನ್ನೂ ಫುಲ್ ರಗಳೆ ಮಾಡ್ತಿದ್ದ, ನಿದ್ದೆ ಬಂದು. ಸೊ ಸ್ನಾನ ಮಾಡಿಸಿ ಅವನನ್ನು ಮಲಗಿಸ್ಬಿಟ್ಟು ನಾವು ಮಾತ್ರ ಹೋಗಿ ಬಂದ್ವಿ ಟೆಂಪಲ್ಸ್ಗೆ, ಲೋಹಿತ್ ನಾನು. ಅವರು ಬರಲ್ಲ ಅಂತಂದಿದ್ರೆ ಅಮ್ಮ, ನಾನು ಆ್ಯಂಡ್ ಪಾಪು ಕರ್ಕೊಂಡು ಹೋಗ್ತಿದ್ವಿ, ನಡ್ಕೊಂಡು ಹೋಗಿ ಬರ್ತಿದ್ವಿ. ನಿಯರ್ ಆಗುತ್ತೆ, ದೂರ ಏನಾಗಲ್ಲ. ಸೊ ಅವರೇ ಬರ್ತೀನಿ ಅಂದ್ರಲ್ಲ, ಪಾಪು ಕರ್ಕೊಂಡು ಹೋಗೋಕ್ಕೆ ತುಂಬ ಬಿಸಿಲಿತ್ತು, ಆಲ್ರೆಡಿ 11:30 ಆಗಿತ್ತು. ಸೊ ಹಾಗಾಗಿ ನಾವು ತಿಂಡಿ ಎಲ್ಲ ತಿನ್ಕೊಂಡು ಫ್ರೆಶ್ ಅಪ್ ಆಗಿಯೇ ಹೋಗಿದ್ವಿ, ಸ್ನಾನ ಎಲ್ಲ ಮಾಡಿಕೊಂಡು ಬೈಕಲ್ಲಿ ಹೋಗಿ ಬಂದ್ವಿ. ಮೊದಲು ನಾವು ಅಲ್ಲಿ ಆದಿ ಬಸವಣ್ಣ ಅಂತ ಇದೆ, ಬಸವಣ್ಣ ಟೆಂಪಲ್, ಅಲ್ಲಿಗೆ ಹೋಗಿದ್ವಿ. ನಾನು ನೆಕ್ಸ್ಟ್ ಟೈಮ್ಗಳಲ್ಲಿ ಹೋದಾಗ ಕ್ಲಿಪ್ಪಿಂಗ್ಸ್ ತೊಗೊಂಡು ಆ್ಯಡ್ ಮಾಡ್ತೀನಿ. ನೆಕ್ಸ್ಟ್ ನಮ್ಮೂರಲ್ಲೇ ಗ್ರಾಮ ದೇವತೆ ಮುತ್ತಿನಮ್ಮ ಟೆಂಪಲ್ ಇದೆ, ಸೊ ಆ ದೇವಸ್ಥಾನಕ್ಕೂ ಸಹ ಹೋಗಿ ಬಂದ್ವಿ. ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಅಂತಂದರೆ ಒಂಥರ ಅವರು ಬ್ಯುಸಿ ಇದ್ರಲ್ವ, ಸೊ ಅವ್ರಿಗೂ ಟೈಮ್ ಬೇಕು ಕೆಲಸ ಮಾಡ್ಕೊಳ್ಳೋದಕ್ಕೆ. ಯಾಕೆ ಆಮೇಲೆ ಸುಮ್ಮನೆ ಅಲ್ಲೆಲ್ಲ ಇನ್ನೂ ಡೀಟೇಲ್ಸ್ ಆಗೆಲ್ಲ ಹೇಳೋಕ್ಕಾಗಲ್ಲಲ್ವ. ನಾವು ಅಮ್ಮ ಹಾಗೆಲ್ಲ ಹೋದಾಗ ತಗೊಂಡ್ರೆ ಸ್ವಲ್ಪ ಅದ್ರ ಬಗ್ಗೆ ತಿಳಿಸ್ಕೊಡ್ಬೋದು, ನೀಟಾಗಿ ಡೀಟೇಲಾಗಿ ವೀಡಿಯೋಸ್ ಎಲ್ಲ ತಗೊಂಬರ್ಬೋದು ಅಂದ್ಕೊಂಡು ನಾನು ವೀಡಿಯೋಸ್ ತೊಗೊಂಬರಲಿಲ್ಲ. ನೆಕ್ಸ್ಟ್ ಟೈಮ್ಗಳಲ್ಲಿ ನಾನು ಹೋದಾಗ ಕ್ಲಿಪ್ಪಿಂಗ್ಸ್ನ ತೊಗೊಂಬಂದು ಟೆಂಪಲ್ಸ್ ಬಗ್ಗೆ ಎಲ್ಲ ನಾನು ಹೇಳ್ತೀನಿ. ಆ್ಯಂಡ್ ತುಂಬ ಚೆನ್ನಾಗಿದೆ, ಅಲ್ಲಿಗೆ ಹೋಗಿ ಬಂದರೆ ಒಂಥರ ಮೈಂಡು ಮನಸ್ಸೆಲ್ಲ ಪೀಸಾಗಿ ಅನಿಸುತ್ತೆ, ನೆಮ್ಮದಿ ಏನೋ ಒಂಥರ ಹೋಗಿ ಬಂದಾಗ. ಪಾಪು ಕರ್ಕೊಂಡು ಹೋಗೋಣ ಅಂತಿದ್ದೆ, ಆಗಲಿಲ್ಲ. ಅಲ್ಲೆಲ್ಲ ಪಾಪು ಕರ್ಕೊಂಬರೋದಲ್ವಾ ಅಂತೆಲ್ಲ ಅಂತಿದ್ರು. ಪಾಪು ಅವ್ನು ರಗಳೆ ಮಾಡ್ತಿದ್ದ, ಸ್ನಾನ ಮಾಡಿ ಮಲಗಿಸಿ ಬಂದ್ವಿ, ಬಿಸಿಲು ಬೇರೆ ಅಲ್ವಾ ಅಂತ ಹೇಳಿಬಿಟ್ಟು ಅಲ್ಲಿಂದ ಬಂದ್ವಿ. ಆ್ಯಂಡ್ ನಾನು ನನಗೇನು ಅಷ್ಟು ಕ್ರೀಮ್ ಕೇಕ್ಸ್ ಎಲ್ಲ ಇಷ್ಟ ಆಗಲ್ಲ. ಸೊ ಹಂಗಾಗಿ ಇರಲಿ, ಒಂದು ಸೆಲೆಬ್ರೇಷನ್ ಸಿಂಪಲಾಗಿ ನೆನಪಿಗೂ ಇರುತ್ತಲ್ಲ. ಪಾಪು ಇದ್ದ ಈ ಸತಿ. ಲಾಸ್ಟ್ ಟೈಮ್ ನಾನು ಪ್ರೆಗ್ನೆಂಟ್ ಇದ್ದಾಗ ನನಗೆ 3 ಮಂತ್ಸ್ ಏನೋ ಆಗಿತ್ತು. ಅವಾಗ ನಾವು ಸಿಂಪಲಾಗಿ ಆವಾಗಲೂ ಸಹ ಕೇಕ್ ಕಟ್ಟಿಂಗ್ನ ಮಾಡ್ಕೊಂಡಿದ್ವಿ. ಸೆಕೆಂಡ್ ಆ್ಯನಿವರ್ಸರಿ ಆ್ಯಂಡ್ ಪಾಪು ಬೇರೆ ಇದ್ನಲ್ಲ, ಅವನ ಜೊತೆ ಫೋಟೋಸು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಕೊಂಡು ಕೇಕ್ ತೊಗೊಂಬನ್ನಿ ಅಂತ ಹೇಳಿದ್ದೆ. ಆ್ಯಂಡ್ ನನಗೂ ಕ್ರೀಮ್ ಕೇಕೆಲ್ಲ ಇಷ್ಟ ಅಲ್ಲ, ಆಮೇಲೆ ಕಾಫೆಲ್ಲ ಆಗಿಬಿಟ್ರೆ ಕಷ್ಟ ಅಲ್ವಾ. ಸೊ ಹಂಗಾಗಿ ನಾನು ಪ್ಲೈನ್ ಕೇಕ್ ತರಿಸಿದ್ದೆ ಲೋಹಿ ಅವ್ರ ಹತ್ರ. ಆ್ಯಂಡ್ ಅದಾದರೂ 1-2-3 ಡೇಸ್ ಆದ್ರೂ ಇರುತ್ತೆ, ತಿನ್ಬೋದು ಮನೆಯವರೆಲ್ಲ. ಸುಮ್ಮನೆ ಕ್ರೀಮ್ ಕೇಕೆಲ್ಲ ತರಿಸಿದ್ರೆ ವೇಸ್ಟ್ ಆಗುತ್ತೆ ಅಂದ್ಕೊಂಡು ನಾನು ಪ್ಲೈನ್ ಕೇಕ್ ತರಿಸಿದ್ದೆ. ಆ್ಯಂಡ್ ನಾನೇ ಏನಾದರೂ ಡಿಸೈನ್ ಮಾಡೋಣ ಅಂದ್ಕೊಂಡು ಜಾಮ್ ತೊಗೊಂಬನ್ನಿ ಅಂತ ಹೇಳಿದ್ದೆ. ಪ್ಯಾಕೆಟ್ ತೊಗೊಂಬನ್ನಿ, ಅದು ಸ್ವಲ್ಪ ತೆಳ್ಳಗಿರುತ್ತಲ್ಲ, ಸೊ ನಾವೇನಾದರೂ ಡಿಸೈನ್ ಮಾಡೋಕ್ಕೆ ಬರೀಬೋದು ಅದರಲ್ಲೇ ಅಂದ್ಕೊಂಡು. ಬಟ್ ಅವರು ಪ್ಯಾಕೆಟ್ ಸಿಗಲಿಲ್ಲ ಅಂತ ಬಾಕ್ಸ್ದು ಸಿಗುತ್ತೆ ಅದನ್ನು ತೊಗೊಂಬಂದಿದ್ರು. ಇನ್ನೇನು ಮಾಡೋಕ್ಕಾಗುತ್ತೆ. ಸೊ ಅದರಲ್ಲೇ ಹೆಂಗೋ ಅಡ್ಜಸ್ಟ್ ಮಾಡಿಬಿಟ್ಟು ನಾನು ನೇಮೇನು ಹಾಕಲಿಲ್ಲ, ಜಸ್ಟ್ ಲವ್ ಅಂತ. ಅದನ್ನು ಬರೆಯೋತ್ತಿಗೆ ಸ್ವಲ್ಪ ಕಷ್ಟ ಆಯಿತು. ಕೇಕ್ದೆಲ್ಲ ಪೌಡರ್ ಪೌಡರ್ ಥರ, ಅಂದರೆ ಸ್ವಲ್ಪ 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 ಆ ಜಾಮ್ ಸೈಡಲ್ಲೇ ಎತ್ಕೊಂಡ್ಬರ್ತಿತ್ತು. ಅದು ಸ್ವಲ್ಪ ಜಾಮು ಗಟ್ಟಿಗಿತ್ತಲ್ಲ ಹಂಗಾಗಿ. ಸೊ ಅದರಲ್ಲೇ ಲವ್ ಅಂತ ಕೇಕ್ ಮೇಲೆ ಬರುತ್ತೆ. ನಾನು ತೋರಿಸ್ತೀನಿ ಯಾವ ರೀತಿ ಮಾಡಿದ್ದೆ ಅಂತ. ಒಂಥರ ಚೆನ್ನಾಗಿ ಕಾಣಿಸ್ತಿತ್ತು. ಆ್ಯಂಡ್ ಹ್ಯಾಪಿ ಆ್ಯನಿವರ್ಸರಿ ಲಾಸ್ಟ್ ಇಯರ್ದು ಆ್ಯನಿವರ್ಸರಿದು ಸ್ಟಿಕ್ ಇತ್ತು. ಸೊ ಸೇಫಾಗಿ ತೆಗೆದಿಟ್ಟಿದ್ದೆ. ಸೊ ಅದು ಇವಾಗ ಆ್ಯನಿವರ್ಸರಿಗೂ ಯೂಸ್ ಆಯಿತು, ಚೆನ್ನಾಗಾಯಿತು ಅವತ್ತೆಲ್ಲ. ಆ್ಯಕ್ಚುಲಿ ಆ್ಯನಿವರ್ಸರಿ ದಿನ ಏನು ಕೇಕ್ ಕಟ್ ಮಾಡೋಕ್ಕಾಗಲಿಲ್ಲ, ಅವ್ರು ಫುಲ್ ಬ್ಯುಸಿ ಇದ್ದರು. ಆ್ಯಂಡ್ ಗೊತ್ತಲ್ವಾ, ಅವರು ಫುಲ್ ಬ್ಯುಸಿ ಇದ್ದಾಗ ನಾನು ಫೋರ್ಸ್ ಮಾಡಿದ್ರೆ ಒಂಥರ ಏನಾದರೂ ಅಕಸ್ಮಾತು ಸ್ವಲ್ಪ ಆಬ್ವಿಯಸ್ಲಿ ಕೆಲಸ ಇದ್ದಾಗ ಯಾರಾದರೂ ಸ್ವಲ್ಪ ಮುನಿಸ್ಕೊ ಒಂಥರ ಸಿಟ್ಟು ಮಾಡ್ದಂಗೆ ಮಾಡಿಬಿಡ್ತಾರೆ. ಆ್ಯಂಡ್ ಬೇಜಾರಾಗೋದೇನಕ್ಕೆ, ಇರಲಿ ಯಾವಾಗಲಾದರೂ ಕಟ್ ಮಾಡ್ಬೋದಲ್ವಾ, ಅವ್ರು ಫ್ರೀ ಮಾಡ್ಕೊಂಡಾಗಲೇ ಕಟ್ ಮಾಡೋಂತ. ಅದ್ರ ನೆಕ್ಸ್ಟ್ ಡೇ ನಾನು ಅವ್ರ ಕೆಲಸ ಎಲ್ಲ ಮುಗಿಸ್ಕೊಂಡು ನೈಟ್ ಬಂದಾಗ ನಾವು ಕೇಕ್ ಕಟ್ಟಿಂಗ್ ಮಾಡಿದ್ದು. ಪಾಪು ಕೇಕೆಲ್ಲ ನೋಡಿ ವೈಟ್ ವೈಟೆಲ್ಲ ಇತ್ತಲ್ಲ, ಎಳೆಯೋ ಥರ ಹೋಗ್ತಾ ಇದ್ದ. ಆ್ಯಂಡ್ ನೋಡಿ ಕೇಕೆಲ್ಲ ಯಾವ ರೀತಿ ಮಾಡಿದ್ದೆ ಸಿಂಪಲಾಗಿ ಅಂತ, ಚೆನ್ನಾಗಿತ್ತು ಒಂಥರ ಅವತ್ತು. ನಾನು ಜೀನ್ಸ್ ವೇರ್ ಮಾಡಿದ್ದೆ, ಅವರು ಶರ್ಟ್ ಹಾಕ್ಕೊಂಬಂದಿದ್ರಲ್ಲ ಅದಕ್ಕೆ ಮ್ಯಾಚ್ ಮಾಡೋಣ ಅಂತ ಈ ಶರ್ಟ್ನೇ ಹಾಕ್ಕೊಂಡಿದ್ದಿದ್ದು ಅವತ್ತು. ಒಂಥರ ನಾನು ತುಂಬ ಡೇಸ್ ಆಗಿಬಿಟ್ಟಿತ್ತು ಜೀನ್ಸ್ ಎಲ್ಲ ವೇರ್ ಮಾಡಿರಲಿಲ್ಲ. ಸೊ ಹಂಗಾಗಿ ಇನ್ನೇನು ಮಾಡಲಿ, ಸೊ ನಾನು ಸ್ಪೆಷಲಾಗೆಲ್ಲ ಆ್ಯನಿವರ್ಸರಿ ಅಂತ ಏನೂ ತೊಗೊಳ್ಳಿಲ್ಲ ಈ ಸತಿ, ಎಲ್ಲೂ ಹೊರಗಡೆ ಹೋಗಲ್ವಲ್ಲ, ನೆಕ್ಸ್ಟ್ ಟೈಮ್ ಹೋದಾಗ ಏನಾದ್ರು ತೊಗೊಂಡ್ರೆ ಆಯಿತು ಅಂತ ಅಂದ್ಕೊಂಡು. ಸೊ ಇರೋದ್ರಲ್ಲೇ ಈ ಜೀನ್ಸ್ ಟಾಪ್ನ ಚೂಸ್ ಮಾಡಿಬಿಟ್ಟು ನಾವು ಅವತ್ತು ಆ್ಯನಿವರ್ಸರಿ ಕೇಕ್ನ ಕಟ್ ಮಾಡಿದ್ವಿ. ಒಂಥರ ಖುಷಿ ಖುಷಿಯಾಗಿತ್ತು. ಪಾಪು ಇದ್ನಲ್ಲ, ಒಂಥರ ಚೆನ್ನಾಗಿರುತ್ತೆ, ನೆನಪಿಗಿರುತ್ತೆ. ವ್ಲಾಗ್ ಹಾಕಿದ್ರೆ ಯಾವಾಗಲಾದ್ರೂ ನೋಡ್ಬೋದಲ್ವಾ, ಹಾಗಾಗಿ ಒಂದು ಮಿನಿ ವ್ಲಾಗ್ ಹಾಕೊಳ್ಳೋಣ ಪ್ಲೀಸ್ ಅಂತ ಹೇಳ್ಬಿಟ್ಟು ಹಾಗೆ ವ್ಲಾಗ್ ಮಾಡಿದೆ. ಫೋಟೋಸ್ ಎಲ್ಲ ತೊಗೊಂಡೆ, ಅದೆಲ್ಲ ಆ್ಯಡ್ ಮಾಡ್ಕೊಂಡು ಹೋಗ್ತೀನಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ನ ಸ್ಕಿಪ್ ಮಾಡ್ದಲೆ ನೋಡಿ. ಇನ್ನೂ ಹೆಚ್ಚೆಚ್ಚು ಕಂಟೆಂಟ್ಸ್ಗಳ ಬಗ್ಗೆ ವೀಡಿಯೋಸ್ ಮಾಡೋದಕ್ಕೆ ನನಗೂ ಒಂದು ಸಪೋರ್ಟ್ ಸಿಗುತ್ತೆ ನಿಮ್ಮಿಂದ ಅಂತ ಕೇಳ್ತಾ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಕ್ಲಿಪ್ಪಿಂಗ್ಸ್ ಎಲ್ಲ ಆ್ಯಡ್ ಮಾಡ್ತೀನಿ, ನೋಡಿಕೊಂಡು ಬೇಗ ವಾಪಸ್ ಬನ್ನಿ.
ನೋಡಿ, ಇದೇ ರೀತಿ ಸಿಂಪಲಾಗಿ ನಾನು ಅರೇಂಜ್ ಮಾಡಿದ್ದೆ. ನನ್ನ ಹತ್ರ LED light ಇತ್ತು ಒಂದು. ಸೊ ಎರಡು ಪೀಸಲ್ಲಿ ಕೇಕ್ ತೊಗೊಂಬಂದಿದ್ದು ದಪ್ಪದು, ಬಟ್ ನಾನು ಒಂದು ಸೈಜ್ ತೊಗೊಂಡೆ. ಸೊ ಆಮೇಲೆ ಹಾಕಿದ್ರೆ ಆಮೇಲೆ ಸುಮ್ಮನೆ ಇದಾಗುತ್ತೆ ಅಂದ್ಕೊಂಡು ನೋಡಿ ಹಂಗೆ ಲವ್ ಅಂತ ಬರೆದ್ಬಿಟ್ಟು ಎರಡು ಪ್ಲೇಟ್ ಮೇಲಿಟ್ಟು ಈ ರೀತಿ ಕೇಕ್ ಬಂದಿತ್ತು. ಆ್ಯಂಡ್ ಪಾಪು ಜೊತೆ ಫಸ್ಟ್ ಕೇಕ್ ಕಟ್ ಮಾಡೋಕ್ಕಿಂತ ಮುಂಚೆ ಹಂಗೆ ಸ್ವಲ್ಪ ಒಂದು ವೀಡಿಯೋ ಮಾಡ್ಕೊಂಡಿದ್ದೆ. ಚೆನ್ನಾಗಿ ಕಾಣಿಸ್ತಿತ್ತು, ಒಂಥರ ಪುಟಾಣಿ ಕೇಕು. ಪಾಪು ನೋಡಿ ನಗ್ತಾ ಇದ್ದ. ನಾವೇನಾದರೂ ಏನಾದರೂ ಅಂತ ಸೌಂಡ್ ಮಾಡಿಬಿಟ್ರೆ ಫುಲ್ ನಗಾಡ್ಬಿಡ್ತಾನೆ ಚೆನ್ನಾಗಿ. ಫೋಟೋಸ್ ಕೆಲವೊಂದನ್ನೆಲ್ಲ ತಗೊಂಡ್ವಿ, ಚೆನ್ನಾಗಿ ನಗಾಡ್ತಾನೆ ಇವಾಗೆಲ್ಲ ಮಾತಾಡ್ಸಿದ್ರೆ ಸಾಕು. ಸದ್ಯ ಅವತ್ತು ಮಲಗಿರಲಿಲ್ಲ ಇನ್ನು. ಸೊ ನೋಡಿ ಕೇಕ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಂದರೆ ಒಂಥರ ಪುಟಾಣಿ ಚೆನ್ನಾಗಿತ್ತು. ಬಟ್ ಇಷ್ಟು ಬರೆಯೋದಕ್ಕೆ ಕಷ್ಟ ಆಗ್ಬಿಡ್ತು. ಸೊ ಆ್ಯಂಡ್ ಲೋಹಿತ್ ಅವ್ರ ಜೊತೆ ಕೆಲವೊಂದು ಫೋಟೋಸ್ ತೊಗೊಂಡು. ಇವಾಗೆಲ್ಲ ಫೋಟೋಸಿಗೆ ಬರೋದೇ ಇಲ್ಲ ಕರೆದ್ರೆ. ಮುಂಚೆ ಎಲ್ಲ ಎಷ್ಟೊಂದು ಫೋಟೋಸ್ ತೊಗೊಳೋರು, ಕೆಲಸ ಕೆಲಸ ಅಂತ ಅಂದ್ಕೊಂಡು ಬರೋದೇ ಇಲ್ಲ. ಪಾಪು ಜೊತೆ ನೋಡಿ ಕುತ್ಕೊಂಡು ಹಂಗೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕೆ ಹಾಕಿದ್ದೆ. ಲೋಹಿತ್ ಅವ್ರು ಹೇಳ್ತಾಯಿದ್ರು, ಫಸ್ಟು ಚಾಕೆಲ್ಲ ಇಡಿಸ್ತಿದ್ಯಾ ಮಗಂಗೆ ಅಂತ ಕೇಕ್ ಕಟ್ ಮಾಡುವಾಗ. ಸೊ ನಾನು ಅವರು ಕೈ ಇಟ್ಕೊಂಡು ಸ್ವಲ್ಪ ಕೇಕ್ ಕಟ್ ಮಾಡಿದ್ವಿ. ಅವನು ಎಳಿಯೋದಕ್ಕೆ ಸ್ಟಾರ್ಟ್ ಆಗಿದ್ದ, LED ಲೈಟೆಲ್ಲ ಎಳ್ದಾಕ್ತ. ಸೊ ಹಂಗಾಗಿ ಅದನ್ನು ತೆಗ್ದಿಟ್ಬಿಟ್ಟು ಹಾಗೆ ಕಟ್ ಮಾಡಿದ್ವಿ. ಇವಾಗ ಏನು ಸಿಕ್ಕಿದ್ರು ಎಳ್ದಾಕ್ತಿರ್ತಾನೆ ಹಂಗೆ. ಸೊ ನೋಡಿ ಅವನಿಗೆ ಸ್ವಲ್ಪ ಕೊಡೋಕೆ ಹೋಗ್ತಾಯಿದ್ರು ನಮ್ಮನೆಯವರು, ಅವನು ಎಳಿಯೋಕೆ ಸ್ಟಾರ್ಟ್ ಮಾಡಿದ್ದ. ಸೊ ನಾನು ಆ್ಯಂಡ್ ಅವ್ರು ನನಗೆ ಕೇಕ್ ತಿನ್ನಿಸಿದ್ರು. ಆ್ಯಂಡ್ ಪಾಪು ಅಂತೂ ಸುಮ್ಮನೆ ಇರ್ತಾ ಇರಲಿಲ್ಲ ಅವತ್ತು. ಕೇಕೆಲ್ಲ ನೋಡೋದು, ಆಮೇಲೆ ಎಲ್ಲೋ ಕಲರೆಲ್ಲ ಕಾಣುತ್ತಲ್ಲ ಆ ಕಡೆ ಎಲ್ಲ ನೋಡ್ತಾ ಇದ್ದ. ತಿನ್ಸೋಣ ಅಂತ ಅಂದ್ಕೊಂಡು ಅವನಿಗೆ ತಿನ್ನಿಸ್ಬೇಕು ಅಂತ ಹೋದರೆ ಪಟ್ ಅಂತ ಬಾಯಿಗೆ ಹಾಕ್ಕೊಂಬಿಟ್ಟ ಕೇಕ್ನ. ನೋಡಿ ಹೆಂಗೆ ಕೈ ಇಟ್ಕೊಳ್ತಾನೆ. ಇವಾಗ ಫುಲ್ ತಿಂತಾ ಇದ್ದ, ಫುಲ್ ನಗಾಡ್ತಾ ಇದ್ರೆ ನೋಡಿ ಹೆಂಗೆ ತಿಂತಾನೆ ಅಂತ ಅಂದ್ಬಿಟ್ಟು ಒಂಥರ ಚೆನ್ನಾಗಿತ್ತು. ಈ ಫೋಟೋನ ಫೋಟೋಗ್ರಾಫರ್ ಅಲ್ವಾ ಎಷ್ಟೇ ಆಗಲಿ, ನೋಡಿ ಎಷ್ಟು ಚೆನ್ನಾಗಿ ತೆಗ್ದಿದ್ದಾರೆ ನಮ್ಮ ಮನೆಯವರು. ಒಂಥರ ಸಖತ್ತಾಗಿ ಕಾಣಿಸ್ತೈತೆ ಈ ಫೋಟೋ, ನಂಗೆ ಫೇವ್ರೇಟ್. ನೈಟ್ ಆಗಿತ್ತಲ್ವ, ಸೊ ಹಂಗಾಗಿ ನಮ್ಮ ಫೇಸೆಲ್ಲ ಅಷ್ಟು ಕ್ಲಾರಿಟಿಯಾಗಿ ಬಂದಿಲ್ಲ. ಸೊ ನಾನು ಸಿಂಪಲಾಗಿ ಹಂಗೆ ಒಂಚೂರು ಲಿಪ್ಸ್ಟಿಕ್ ಹಚ್ಕೊಂಡ್ಬಿಟ್ಟು ಹಂಗೆ ಒಂದು ಐಲೈನರಲ್ಲಿ ಇಟ್ಕೊಂಡ್ಬಿಟ್ಟು ಹಂಗೆ ಪಟ್ಟ ಅಂತ ರೆಡಿ ಆದೆ. ಅವ್ರು ನಿದ್ದೆ ಬರ್ತಿದೆ ಅಂತ ಅಂತಿದ್ರು. ಅಯ್ಯೋ ಎಷ್ಟೊತ್ತಿಗೆ ಮಲ್ಕೊಳ್ತೀನಿ ಅಂತ ಅನ್ನಿಸ್ತಿತ್ತು ಅನಿಸುತ್ತೆ. ಪಾಪು ಇರೋದಕ್ಕೆ ಸ್ವಲ್ಪ ಖುಷಿ ಆಗಿತ್ತು ಅವತ್ತು ಆ್ಯಕ್ಚುಲಿ. ಆ್ಯಂಡ್ ಪಾಪು ನಾನು ಜುಟ್ಟು ಹಾಕೊಂಡಿದ್ದೆ ಅವತ್ತು, ಕೂದಲು ಇಟ್ಕೊಂಡು ಎಳಿತಾ ಇದ್ದ, ಫುಲ್ಲು ಜೋರಾಗಿ ಇಟ್ಕೊಂಡು ಎಳಿತಾನೆ ಟೈಟಾಗಿ. ಲೋಯಿ ಅವರು ಇಟ್ಕೊಂಡು ಎಳಿ ಎಳಿ ಅಂತಂದ್ಬಿಟ್ಟು ಹೇಳ್ಕೊಡ್ತಾಯಿದ್ರು ಮಗಂಗೆ. ಕೊನೆಗೆ ಬಿಡವ ಹೋಗ್ಲಿ ಪಾಪ ಅಂತಂದ್ಬಿಟ್ಟು ಬಿಡಿಸ್ತಾ ಇದ್ರು. ಫುಲ್ಲು ಜೋರಾಗಿ ಇಟ್ಕೊಂಡು ಎಳಿತಾನೆ. ಇವಾಗಂತೂ ಅದಕ್ಕೇ ನಾನು ಆಲ್ಮೋಸ್ಟು ಜಾಸ್ತಿ ಜಡೆ ಎಲ್ಲ ಹಾಕ್ಕೊಳ್ತೀನಿ ಯಾವಾಗ್ಲೂ. ಎಲ್ಲೋ ಅಪರೂಪಕ್ಕೆ ಫ್ರೀ ಹೇರ್ಸ್ ಬಿಟ್ಕೊಂಡು ವ್ಲಾಗ್ಸ್ ಮಾಡೋದು ಅಥವಾ ಜುಟ್ಟು ಹಾಕೊಳ್ಳೋದು. ಸುಮ್ಮನೆ ತಮಾಷೆಗೆ ಮುತ್ಕೊಡಿ ಮುತ್ಕೊಡಿ ಅಂತ ರೇಗಿಸ್ತಾ ಇದ್ದೆ. ಅವ್ರು ನೋಡಿ ಪಾಪು ಮುತ್ತು ಕೊಡ್ತಾಯಿದ್ರು. ಇವಾಗಂತೂ ಫುಲ್ಲು ಮಗನ ಮೇಲೆ ಲವ್ ಜಾಸ್ತಿ ಆಗ್ಬಿಟ್ಟಿದೆ. ಬಿಟ್ಟಿರೋಕ್ಕೆ ಆಗಲ್ಲ, ಅವರು ಅವಾಗವಾಗ ಬರ್ತಾನೇ ಇರ್ತಾರೆ ಮಗನ ನೋಡಂಗಾಗ್ಬಿಟ್ಟು. ಹೋಪ್ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ.
ನಾನು ಇನ್ನೂ ತುಂಬ ಕಲ್ತ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಯೂಟ್ಯೂಬಲ್ಲಿ ನನ್ನ ಜರ್ನಿ ಇವಾಗಲೂ ಸ್ಟಾರ್ಟ್ ಆಗಿದೆ. ಸೊ ನೀವು ನನ್ನ ಜರ್ನಿ ಜೊತೆ ಸಪೋರ್ಟಿವ್ ಆಗಿ ಇರ್ತೀರಾ ಅಂತ ಅಂದ್ಕೊಳ್ತೀನಿ. ನೋಡಿ, ನಮ್ಮ ಮನೇಲಿ ಇಷ್ಟೇ ಪುಟಾಣಿ ಕಿಟಕಿ ಇರೋದು. ಸೊ ಹಂಗಾಗಿ ಅಷ್ಟರಲ್ಲೇ ಬೆಳಕು ಬರೋದು. ಸೊ ಹಂಗಾಗಿ ನಂದು ಸ್ವಲ್ಪ ಬ್ಯಾಕ್ಗ್ರೌಂಡ್ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಬರುತ್ತೆ. ಸೊ ಪ್ಲೀಸ್ ಯಾರು ಬೇಜಾರು ಮಾಡ್ಕೊಬೇಡಿ. ನಾನು ಇನ್ನೂ ಟ್ರಾವೆಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಲ್ವಲ್ಲ, ಟ್ರಾವೆಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಇನ್ನೂ ಚೆನ್ನಾಗಿ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡಿಕೊಂಡು ಹೋಗ್ತೀನಿ. ಪಾಪು ಮಲಗಿದ್ದ, ಸೊ ಒಂದು ಇಂಟ್ರೋ ತೊಗೊಂಡ್ಬಿಟ್ಟು ಆ್ಯಡ್ ಮಾಡೋಣ ಅಂತ ಅಂದ್ಕೊಂಡು ತೊಗೊಂಡೆ. ನಿನ್ನೆಯಿಂದ ಟೈಮ್ ಸಿಕ್ಕಿರಲಿಲ್ವಲ್ಲ, ಸೊ ಇವತ್ತಾರ ಒಂದು ವ್ಲಾಗ್ ಹಾಕೋಣ ಅಂತ ಅಂದ್ಕೊಂಡು. ಲೋಹಿತ್ ಅವರು ಇದ್ದಾರೆ, ಇನ್ನೂ ಹೋಗಿಲ್ಲ ಬ್ಯಾಂಗ್ಳೂರಿಗೆ. ಮೇ ಬಿ ನಾಳಿದ್ದು ಅಥವಾ ನಾಳೆ ರಿಟರ್ನ್ ಹೋಗ್ತಾರೆ ಅಂತ ಅನಿಸುತ್ತೆ. ನೋಡಿ, ಇದು Anniversary ವ್ಲಾಗ್ ಆಗಿತ್ತು. ಆ್ಯಂಡ್ ಇನ್ನೇನು ಹೇಳಬೇಕು ಅಂತಂತಂದರೆ, ಸಿಂಪಲಾಗೇ ಮಾಡ್ಕೊಂಡಿತ್ತು. ಸೊ ಗ್ರ್ಯಾಂಡಾಗೇನು ನಾವು ಯಾವಾಗಲೂ ಸೆಲೆಬ್ರೇಷನ್ಸ್ ಯಾವುದನ್ನು ಮಾಡ್ಕೊಳ್ಳಲ್ಲ. ಸೊ ಪಾಪು ಇದ್ದ ಅಂತ ಅಂದ್ಕೊಂಡು ನೆನಪಿಗೆ ಬೇಕು ಒಂದು Anniversary ವ್ಲಾಗ್ ಅಂದ್ಕೊಂಡು, ಅವನಿದ್ದಾನಲ್ಲ ಈ ಸಲ ಜೊತೆಗೆ ಅಂತ ಲೋಹಿತ್ ಅವ್ರಿಗೆ ಕೇಕ್ ತೊಗೊಂಬನ್ನಿ ಅಂತೇಳಿ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಂಡ್ ಅವನಿಗೂ ಸ್ವಲ್ಪ ಕೇಕ್ ತಿನ್ನಿಸಿದ್ವಿ. ಅವನು ಪಟ್ಟಂತ ಬಾಯಿ ಮುಂದೆ ಮಾಡಿಬಿಟ್ಟು ಕೇಕೆಲ್ಲ ತಿಂತಾ ಇದ್ದ. ಇವಾಗ ಆಲ್ಮೋಸ್ಟ್ ನಾವೇನೇನೋ ಫುಡ್ ತಿಂತೀವಿ ಅದ್ರಲ್ಲಿ ಸ್ವಲ್ಪ ಮತ್ತೆ ಫುಲ್ಲು ಸ್ಮ್ಯಾಶ್ ಮಾಡಿಬಿಟ್ಟು ಅವ್ನಿಗೆ ಸ್ವಲ್ಪ ಟೇಸ್ಟ್ ನೋಡೋಕ್ಕಾದ್ರೂ ಸಹ ಟೇಸ್ಟ್ ಮಾಡಿಸ್ತೀನಿ. ಇನ್ನು ಎಲ್ಲ ಥರದ್ದನ್ನು ರೂಢಿ ಮಾಡಬೇಕು. ಸೊ ಸ್ವಲ್ಪ ಸಡನ್ನಾಗಿ ಹೊಸ್ದಾಗಿ ಏನಾದರೂ ಫುಲ್ಲು ಅಡ್ಜಸ್ಟ್ ಮಾಡಿಬಿಟ್ರೆ ಅವಕ್ಕೂ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಲಿ, ಸ್ಕಿನ್ದು ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ಹಂಗಾಗಿ ನಾವೇನೇ ತಿಂತಿದ್ದೀವಿ ಅದನ್ನೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಚೂರ್ನೇ ಅವನಿಗೂ ಸಹ ಟೇಸ್ಟ್ ಮಾಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೇನು ಅವನಿಗೂ ಒಂದು ವೀಕ್ ಬಂದರೆ ಸೆವೆಂತ್ ಮಂತ್ಗೆ ಬೀಳುತ್ತೆ. ಸೊ ಅವನಿಗೂ ಸ್ವಲ್ಪ ಬೇರೆ ಫುಡ್ಸ್ ಎಲ್ಲ ಸ್ಟಾರ್ಟ್ ಮಾಡಬೇಕು ಇನ್ನು ನೆಕ್ಸ್ಟು. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ ನಿಮ್ಮೆಲ್ಲರಿಗೂ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇರೋಣ. Thanks for watching this video once again. ಎಲ್ಲರಿಗೂ ಟೇಕ್ ಕೇರ್, ಬಾಯ್. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ನನ್ನ ಚಾನಲ್ಗೆ. Thank you.